ಮಂಗಳೂರಿನ ಹೆಸರುವಾಸಿ ಗೋಲ್ಡನ್ ಡೈಮಂಡ್ ಸಂಸ್ಥೆಯಾದ ಸೂಪರ್ ಗೋಲ್ಡನ್ ಡೈಮಂಡ್ಸ್ ಇದೀಗ ತೊಕ್ಕೊಟ್ಟಿನ ಕಲ್ಲಾಪು ಬಳಿ ಏ.30ರಂದು ಬೆಳಿಗ್ಗೆ 9 ಗಂಟೆಗೆ ಶುಭಾರಂಭಗೊಳ್ಳಲಿದೆ. ನೂತನ ಶಾಖೆಯನ್ನ ಶಾಸಕ ಹಾಗೂ ವಿಧಾನಸಭಾ ಸ್ಪೀಕರ್ ಯುಟಿ ಖಾದರ್ ಉದ್ಘಾಟಿಸಲಿದ್ದಾರೆ ಎಂದು super gold chairman TM Baba ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಇವರು ತೊಕ್ಕೊಟ್ಟು ಪ್ರೆಸ್ ಕ್ಲಬ್ನಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಈ ಮಳಿಗೆಯ ಉದ್ಘಾಟನಾ ಸಮಾರಂಭದಲ್ಲಿ ಸೆಬೆಸ್ಟಿಯನ್ ಚರ್ಚ್ ಧರ್ಮಗುರು ಸಿಪ್ರಿಯನ್ ಡಿಸೋಜಾ, ದರ್ಗಾ ಅಧ್ಯಕ್ಷ ಅನೀಫ್ ಹಾಜಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಎಸಿಪಿ ಧನ್ಯ ಸಹಿತ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಉದ್ಯಮದಲ್ಲಿ 45 ವರ್ಷದ ಅನುಭವ ಹೊಂದಿರುವಂತಹ ಯುನಿಟಿ ಹಾಲ್ ಮತ್ತು ಸೂಪರ್ ಗ್ರೂಪ್ ಇವುಗಳ ನೇತೃತ್ವದಲ್ಲಿ ಅಸ್ತಿತ್ವಕ್ಕೆ ಬಂದಿರುವಂತಹ ಈ ಮಳಿಗೆಯಲ್ಲಿ ಮದುವೆ ಇನ್ನಿತರ ಸಮಾರಂಭಗಳಿಗೆ ಬಳಕೆಗೆ ಯೋಗ್ಯವಾದ ನವೀನ ಮಾದರಿಯ ಚಿನ್ನ ಮತ್ತು ವಜ್ರದ ಆಭರಣಗಳು ಲಭ್ಯವಿದೆ. 1985ರಲ್ಲಿ 5 ಜನ ಪಾಲುದಾರಿಕೆಯಲ್ಲಿ ಸೂಪರ್ ಬಜಾರ್ ಆರಂಭಿಸಲಾಯಿತು. 15 ವರ್ಷದ ಬಳಿಕ ಪರಂಗಿಪೇಟೆ ಕೈಕಂಬದಲ್ಲಿ ಸೂಪರ್ ಬಜಾರ್ ಆರಂಭಿಸುವ ಮೂಲಕ ಶುರು ಮಾಡಿದಂತಹ ಉದ್ಯಮ ಯಶಸ್ವಿ ಕಂಡು ಈಗ 25 ಸಂಸ್ಥೆ ರಚನೆಯಾಗಿದೆ ಎಂದು ತಿಳಿಸಿದರು. 2016ರಲ್ಲಿ ಚಿನ್ನದ ಮಳಿಗೆ ಆರಂಭಿಸಿ ತಯಾರಿ ವೆಚ್ಚ ಕಡಿಮೆ ಮಾಡಿ ಗ್ರಾಹಕರಿಗೆ ನೀಡುವ ಮೂಲಕ ಯಶಸ್ಸನ್ನ ಕಂಡಿದ್ದೇವೆ. ಇದೀಗ ಕಲ್ಲಾಪು ಬಳಿ ನಿರ್ಮಾಣಗೊಂಡ ಸ್ವಂತ ಕಟ್ಟಡದಲ್ಲಿ ಚಿನ್ನದ ಮಳಿಗೆಯನ್ನ ಆರಂಭಿಸಿದ್ದೇವೆ. ಈ ಕಟ್ಟಡದಲ್ಲಿ ಚಿನ್ನಾಭರಣದ ವೀಕ್ಷಣೆಗೆ ಹಾಗೂ ವಾಹನ ನಿಲುಗಡೆಗೆ ವಿಶಾಲವಾದ ಸ್ಥಳಾವಕಾಶ ಇದೆ. ಚಿನ್ನ ಮತ್ತು ವಜ್ರದ ಆಭರಣಗಳ ವೀಕ್ಷಣೆ ಹಾಗೂ ಖರೀದಿಗೆ ಪ್ರತ್ಯೇಕ ವ್ಯವಸ್ಥೆ ಕೂಡ ಲಭಿಸಲಿದೆ. ವಧುವಿನ ವಿವಾಹ ಕಾರ್ಯಕ್ರಮಕ್ಕೆ ಆಕರ್ಷಣೀಯ ವಿವಿಧ ವಿನ್ಯಾಸಗಳ ಆಭರಣಗಳು ಯೋಗ್ಯ ದರದಲ್ಲಿ ಲಭಿಸುವ ಜೊತೆಗೆ ಗ್ರಾಹಕರಿಗೆ ಪ್ರತಿ ಗಂಟೆಗೊಮ್ಮೆ ನಡೆಯುವಂತಹ ಡ್ರಾ ಕೂಡ ನಡೆಯಲಿದೆ. ಇದರಲ್ಲಿ ವಿಜೇತರಾದವರಿಗೆ ಚಿನ್ನದ ನಾಣ್ಯ ಕೂಡ ಲಭಿಸಲಿದೆ. ಒಂದೇ ಬಾರಿ ಖರೀದಿಸಲು ಕಷ್ಟವಾಗುವ ಗ್ರಾಹಕರಿಗೆ ಸ್ಕೀಮ್ನ ಮೂಲಕ ಮಾಸಿಕ ಕಂತು ಪಾವತಿ ಮಾಡಿ ಚಿನ್ನಾಭರಣ ಖರೀದಿಸಲು ಅವಕಾಶ ಇದೆ. ಈ ರೀತಿ ಖರೀದಿ ಮಾಡುವವರಿಗೂ ಸಂಸ್ಥೆ ವತಿಯಿಂದ ರಿಯಾಯಿತಿ ಕೊಡುಗೆಗಳು ಕೂಡ ಲಭಿಸಲಿದೆ ಎಂದು ಹೇಳಿದರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾರ್ಕೆಟಿಂಗ್ ಮ್ಯಾನೇಜರ್ ಕಲಂದರ್ ಮೊಹಮ್ಮದ್ ನದೀಮ್, ಪಾಲುದಾರರಾದ ಸೀದಿಯಬ್ಬ, ತಯ್ಯೂಬ್, ಫೈಜಲ್, ಹಸನಬ್ಬ ಮೊಹಮ್ಮದ್ ಉಪಸ್ಥಿತರಿದ್ದರು.
ಶಾಖೆಯನ್ನು ನಾವು ಹೊಂದಿರುತ್ತೇವೆ. ಅದಕ್ಕೆಲ್ಲ ಕಾರಣ ಈ ಗ್ರಾಹಕರ ಸಹಕಾರದಿಂದಲೇ. ನಂತರ 2014ರಲ್ಲಿ ನ್ಯಾಷನಲ್ ಹೈವೇ ವಿಭಜನೆಯಾಗಿ ನಮ್ಮ ಸೂಪರ್ ಬಜಾರ್ ಅನಿವಾರ್ಯವಾಗಿ ಅರ್ಧ ಭಾಗ ಕೊಡಬೇಕಾಯಿತು. ನಂತರ ನಮ್ಮ ಸೂಪರ್ ಬಜಾರ್ ಸಂಸ್ಥೆಯನ್ನು ನಮ್ಮ ಸ್ವಂತ ಕಟ್ಟಡ ಕಲ್ಲಾಪುಗೆ ನಾವು ಸ್ಥಳಾಂತರಿಸಿದೆವು. ನಂತರ ಈ ಸೂಪರ್ ಬಜಾರ್ ಸ್ಥಳದಲ್ಲಿ ನಾವು ಒಂದು ಚಿನ್ನದ ಮಳಿಗೆಯನ್ನು ತೆರೆಯುವ ಒಂದು ಯೋಜನೆಯನ್ನು ರೂಪಿಸಿದೆವು. ಹಾಗೆಯೇ ನಾವು ಸೂಪರ್ ಗೋಲ್ಡನ್ ಡೈಮಂಡ್ಸ್ ಎಂಬ ಒಂದು ಶಾಖೆಯನ್ನು ತೆರೆದೆವು.
ಗ್ರಾಹಕರ ಸಹಕಾರದಿಂದ ನಾವು ಒಳ್ಳೊಳ್ಳೆ ಅತ್ಯುತ್ತಮ ಕಾರ್ಯಕ್ರಮವನ್ನು ಹೊಂದಿ, ಅದು ಚಿನ್ನದ ದರದಲ್ಲಾಗಿರಬಹುದು, ಮೇಕಿಂಗ್ ಚಾರ್ಜಲ್ಲಾಗಿರಬಹುದು, ಒಳ್ಳೊಳ್ಳೆ ಸ್ಕೀಮ್ ಆಗಿರಬಹುದು, ಉತ್ತಮ ರೀತಿಯಲ್ಲಿ ನಾವು ವ್ಯವಹರಿಸಿ ಈಗ ನಮ್ಮ ಸ್ವಂತ ಕಟ್ಟಡ ಯುನಿಟಿ ಹಾಲ್ ಮುಂಭಾಗದಲ್ಲಿರುವ ಸೂಪರ್ ಗೋಲ್ಡನ್ ಡೈಮಂಡ್ಸ್ ಎಂಬ ಹೊಸ ಮಳಿಗೆ 30/4/2024 ಮಂಗಳವಾರ ನಮ್ಮ ಕರ್ನಾಟಕದ ಸ್ಪೀಕರ್ ಆಗಿರುವ ಸನ್ಮಾನ್ಯ UT Khader ಅವರು ಉದ್ಘಾಟಿಸಲಿದ್ದಾರೆ. ನಮ್ಮ ಉದ್ಘಾಟನೆಗೆ ಗಣ್ಯ ವ್ಯಕ್ತಿಗಳಾದ ಉಳ್ಳಾಲ ದರ್ಗಾ ಅಧ್ಯಕ್ಷ ಹನೀಫ್ ಹಾಜಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಸತೀಶ್ ಕುಂಪಳರವರು, ದಿವ್ಯಾ ACP Kallapu Divya ರವರು ಮತ್ತು ಫಾದರ್ ಡಿಪಿಂಟೋ ಅವರು ಭಾಗವಹಿಸುತ್ತಾರೆ. ಈ ಹಲವು ಗಣ್ಯ ವ್ಯಕ್ತಿಗಳು ಭಾಗವಹಿಸುತ್ತಿದ್ದಾರೆ. ಅಂದಿನ ಸಭಾಧ್ಯಕ್ಷ ನಮ್ಮ ಹೈದರ್ ಪರ್ತಿಪಾಡಿಯವರು ಮುತುವರ್ಜಿ ಕೊಟ್ಟು ಎಲ್ಲ ಸಭೆಯ ಕಾರ್ಯಕ್ರಮವನ್ನು ಅವರು ನೆರವೇರಿಸುತ್ತಾರೆ. ಈ ಉದ್ಘಾಟನಾ ಸಮಾರಂಭಕ್ಕೆ ತಾವುಗಳೆಲ್ಲರೂ ಬಂದು ಭಾಗವಹಿಸಬೇಕೆಂದು ನಾನು ವಿನಯಪೂರ್ವಕ ವಿನಂತಿಸುತ್ತೇನೆ. ಸೂಪರ್ ಬಜಾರ್ ಈಗ ನಾವು ಸುಮಾರು ಶಾಖೆಯನ್ನು ಹೊಂದಿದ್ದೇವೆ, ಸುಮಾರು 25. ಅದು ಕೈಕಂಬ ಆಗಿರಬಹುದು, ಮುಡಿಪು, ಪರಂಗಿಪೇಟೆ, ಕೈಕಂಬ, ಬಿಕರ್ನಕಟ್ಟೆ ಮುಂತಾದ ಸ್ಥಳಗಳಲ್ಲಿ ಹಲವು ಶಾಖೆಯನ್ನು ಹೊಂದಿದ್ದೇವೆ. ಅದರ ಪಾಲುದಾರಿಕೆಯಲ್ಲಿ ನಮ್ಮ ತಮ್ಮಂದಿರಾದ ಫೈಜಲ್, ತಯ್ಯಿಬ್ ಹಾಜಿ, ಮೋಣ ಹಾಜಿ, ಸೂಪರ್ ಗೋಲ್ಡನ್ ಡೈಮಂಡ್ಸ್ನಲ್ಲಿ ನನ್ನ ಮಗ ಮೊಹಮ್ಮದ್ ಕಲಂದರ್ ಮತ್ತು ನದೀಮ್ ಇವರೆಲ್ಲ ಒಳಗೊಂಡು ಹಸೈನಾರ್ ಹಾಜಿ, ಮೊಹಮ್ಮದ್ ಹಾಜಿ ಎಲ್ಲವೂ ಒಂದು ಗ್ರೂಪ್ ಪಾಲುದಾರರಾಗಿ ಒಂದು ಅಂಗಡಿಯನ್ನು ಸೂಪರ್ ಗೋಲ್ಡನ್ ಡೈಮಂಡ್ಸ್ ಅನ್ನು ನಾವು ಸ್ಥಾಪಿಸಿದ್ದೇವೆ.
Bawakari has already updated about how Super Group launched and Supermarket was established, having 25 supermarkets throughout Mangalore, Dakshin Kannada. And 2016, we started Super Gold and Diamonds first outlet. And due to customer support and the partner support and every friends and family, our supply support, today we have reached to a level that we are opening a grand showroom at Kallapu near Unity Hall, our second outlet. And to make this success, we thank each and every one. And we are very, very happy and glad. And mostly our founding members of our super group, they are a big supportive hand, and their experience help us to reach us to this level of business. And I appreciate and thank everyone. And 30th April, that is tomorrow, 9 a.m., we expect our Honorable Speaker, UT Khader, to inaugurate. And I invite each and every member of this society to please come and be part of this inauguration. And this showroom that we launched will focus majorly on the bridal jewelry and lightweight collection. And this will have a vast variety and more exposure to new kind of jewelry, Diamonds collections to a greater level.
Diamond.
And I hope this will be successful. And once again, I invite everyone to come and join on 30th, tomorrow at 9 a.m. Thank you so much.
Yes sir, Super Gold and Diamonds ನಾಳೆ ಈಗಾಗಲೇ ಗ್ರ್ಯಾಂಡ್ ಓಪನಿಂಗ್ ಅನ್ನ ಪಡಿತಾ ಇದೆ. ಸೊ ಹಾಗೆಯೇ ಗ್ರಾಹಕರಿಗಾಗಿ ಏನೆಲ್ಲ ಆಫರ್ಸ್ ನಡೀತಾ ಇದೆ?
As you all know that tomorrow we have our opening. We have our existing offers, that is advance booking offer. Customer can pay their advance and get benefit from higher gold rate fluctuation. Also, we have a scheme where a customer can have accumulation of gold with daily payments or monthly payment. There is no fix, and you also get benefit of making charges. And apart from that, we have many other schemes, which we can explain to our customers when they can come personally to our store. And we have a diamond offer, we have special offer for making charge, 50% making charge for bridal collections. Diamond, we have 50% making charge off. Also, additional diamond stones, we are also giving offer for them, discount additional.
ಈಗಾಗಲೇ ಹಲವು ಕಡೆ ಶೋರೂಮ್ ಇದೆ, ಬಟ್ ಕಲ್ಲಾಪುವಲ್ಲೇ ಮಾಡಬೇಕು ಅನ್ನೋದು ಯಾಕೆ ಥಾಟ್ ಬಂತು?
ಅದು ಯಾಕಂದರೆ ನಮ್ಮ ಬ್ರಾಂಚ್ ಶಾಖೆಗಳಿರುವುದು ಎಲ್ಲವೂ ಅದು ರೆಂಟ್ ಬಾಡಿಗೆಗಾಗಿರ್ಬೋದು. ಇದು ನಮ್ಮ ಸ್ವಂತ ಸ್ವಂತ ಅಂಗಡಿಯಲ್ಲಿ ನಾವು ಗ್ರಾಹಕರಿಗೆ ಒಂದು ವೆಚ್ಚ ಕಡಿಮೆಯಲ್ಲಿ ನಮಗೆ ಕೊಡುವಂತಹ ಒಂದು ಸಂವಿಧಾನ ಇರುವುದರಿಂದ ನಾವು ಸ್ವಂತ ಕಟ್ಟಡಕ್ಕೆ ನಾವು ಸ್ಥಳಾಂತರಿಸಿದೆವು.
ಈ ಶೋರೂಮ್ನ ವೈಶಿಷ್ಟ್ಯತೆ ಏನು?
Let me begin from the starting actually. Our speciality of our Super Gold is why we say we are trusted purity is our purity is our main focus. There is much more genuinity in the purity. Also, just stoneless, like no, we won't speak about other showrooms, but what we focus is customer get benefit of correct for antique jewelries or diamond jewelry. What they pay for gold, they only get that gold exactly. If there is whatever less we are giving to the customer, it is 100% accurate less, and we give that guarantee of buyback of 100%. So this is the major advantage that we don't see in many of the showroom, that yes, but Super has that trusted, as the brand has the trust name, our gold, our jewelry also has that trusted level of mark.
Thank you.